ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 26ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 27ನೇ ಅಧ್ಯಾಯವನ್ನು ಶುರು ಮಾಡೋಣ. ನಮ್ಮ ಹಾಡಿ ಜನಕ್ಕೆ ಉಪ್ಪನಣ್ಣು ಅಂದರೆ ಏಟಾಸೆ ಎಂದು ಬೇಸರ ಪಟ್ಕೊಂಡು ಅವ್ವಾರು ರೊಟ್ಟಿ ಜೊತೆಗೆ ಕೊಟ್ಟಿದ್ರು ಎಂದ ಕರ್ಣ. ನೀನು ಅದೃಷ್ಟವಂತ ಬಿಡಪ್ಪ, ಅವ್ವಾರು ನಿಂಗಾದರೆ ಕೊಡ್ತಾರೆ ಎಂದಳು ಸೇವಂತಿ. ಮನೆ ತಾವು ಕೆಲಸ ಮಾಡ್ತಿದ್ರೆ ನಿಂಗೂ ಕೊಡ್ತಾರೆ ಕಣಮ್ಮಿ ಎಂದ ಕರ್ಣ. ಮನೆ ತಾವು ಮಾಡಿ ನೋಡಿನ ತಗ ಎಂದಳು ಸೇವಂತಿ ಅಸಮಾಧಾನದಿಂದ. ನಂಗೆ ಕೊಟ್ಟಾಗ ತಿಂದಂಗೆ ಇಟ್ಕೊಂಡು ಕೊಡ್ತೀನಿ ತಗ ಎಂದು ಸಮಾಧಾನಿಸಿದ ಕರ್ಣ. ಕರ್ಣ, ನೀನು ಹೇಳಿದ್ನ ಆಡಿ ಹೆಂಗಸ್ರು ತಾವು ಹೇಳ್ದೆ, ಎಲ್ಲರೂ ಹೌದಲ್ವಾ ಅಂದರು, ಮುಂದೇನು ಮಾಡಬೇಕು ಏಳು ಎಂದಳು ಸೇವಂತಿ. ಹೆಂಗಸ್ರೆಲ್ಲ ಹಿಂಗೆ ಯೋಚನೆ ಮಾಡವ್ರೆ ಅಂತ ಯಾರ ಕಿವಿಗೂ ಬೀಳಬಾರ್ದು. ಗೌಡ ಬಂದಮೇಲೆ ಸಂಜೆ ಕೂಲಿ ತಗೊಳ್ವಾಗ ಯಾರಾದರೂ ಮುಟ್ಟಕ್ಕೇಳು, ಮುಂದಿಂದು ನಾನು ನೋಡ್ಕತೀನಿ ಎಂದ ಕರ್ಣ. ಏನೋ ಮಾಡು, ಒಟ್ಟಿನಲ್ಲಿ ಈ ದೌರ್ಜನ್ಯ ನಿಂತರೆ ಸಾಕು ಎಂದು ಸೇವಂತಿ ಕೆಲಸಕ್ಕೆ ಹೊರಟ್ರೆ ಇವಳೊಬ್ಳು ಜೊತೆಯಾಗಿ ನಿಲ್ತಾಳೆ ಎಂದು ಹೇಳಿಕೊಂಡ ಕರ್ಣ. ಲಲಿತೆಯನ್ನು ಅನುಭವಿಸಿದ ಮೇಲೆ ಶ್ರೀನಿವಾಸನಿಗೆ ಅವಳದ್ದೇ ಧ್ಯಾನ. ಮತ್ತೆ ಮತ್ತೆ ಬೇಕೆನಿಸುವ ಮೋಹಕತೆ. ಕಣ್ಮುಚ್ಚಿದ್ರೆ ಸಾಕು ಅವಳ ಅಂಗಸೌಷ್ಣವವೇ ಕಣ್ಮುಂದೆ ಬರುತ್ತಿತ್ತು. ಕಾಲೇಜಿನಲ್ಲಿ ಕೂರಲಾಗಲಿಲ್ಲ. ಇನ್ನೂ 2 ಪೀರಿಯಡ್ ಬಾಕಿ ಇದ್ದಾಗಲೇ ಎದ್ದು ಹೊರಬಂದವನು ಸೈಕಲ್ ಏರಿ ಸೀದಾ ಲಲಿತೆಯ ಕಾಲೇಜಿನ ಮುಂದೆ ಕಾದಿದ್ದ. ಕಾಲೇಜು ಬಿಟ್ಟಾಗ ಲಲಿತೆ ಬರುವಾಗಲೇ ಶ್ರೀನಿವಾಸನನ್ನ ನೋಡಿದ್ಲು. ಮನಸ್ಸಲ್ಲೇನೋ ಪುಳಕ, ವೀಣೆಯ ತಂತಿ ಮೀಟಿದಂತೆ. ಸೀದಾ ಶ್ರೀನಿವಾಸನ ಬಳಿಗೆ ಬಂದಳು. ನಾಚಿಕೆ ಮುಖದ ಮೇಲೆ ನರ್ತಿಸುತ್ತಿತ್ತು. ಶ್ರೀನಿವಾಸ ಕೂಡ ಮೊದಲ ಬಾರಿ ಮಾತಿಗಾಗಿ ತಡವರಿಸಿದ್ದ. ವಿದ್ಯಾರ್ಥಿಗಳು ಇನ್ನೂ ಬರುತ್ತಿದ್ರಿಂದ ಅಲ್ಲಿ ನಿಲ್ಲದೆ ಸೈಕಲ್ ತಳ್ಳಿಕೊಂಡೇ ಮುಂದೆ ನಡೆಯಲಾರಂಭಿಸಿದ. ಲಲಿತೆ ಕೂಡ ಜೊತೆಯಲ್ಲಿ ನಡೆಯುತ್ತಿದ್ದಳು. ಜನತಾ ಹೋಟೆಲ್ ಬಳಿ ಸೈಕಲ್ ನಿಲ್ಲಿಸಿ ಮೂಲೆ ಟೇಬಲ್ನಲ್ಲಿ ಕುಳಿತರು. ಮೊಸರು ವಡೆಗೆ ಮತ್ತು ಕಾಫಿಗೆ ಆರ್ಡರ್ ಮಾಡಿದ್ದ ಶ್ರೀನಿವಾಸ. ನಾಳೆ ಸಿನಿಮಾಗೆ ಹೋಗೋಣ, ತಡ ಮಾಡಲ್ಲ, ಮಧ್ಯಾಹ್ನ ಹೋಗೋಣ, ಸಂಜೆ ಕಾಲೇಜ್ ಬಿಡೋ ಸಮಯಕ್ಕೆ ಸರಿಯಾಗಿ ಮನೆಗೆ ಹೋಗಬಹುದು, ಈಗಲಾದರೂ ಬರ್ತೀಯಾ ಎಂದು ಗೋಗರೆಯುವವನಂತೆ ಕೇಳಿದಾಗ ಲಲಿತೆ ಒಪ್ಪಿಗೆ ಸೂಚಿಸಿದ್ಲು. ನಗ್ಬಾರ್ದಾ, ಅದ್ಯಾಕೆ ಹೀಗೆ ಇರೋದು, ಆಕಾಶ ತಲೆ ಮೇಲೆ ಬಿದ್ದವಳಂಗೆ ಎಂದ ಶ್ರೀನಿವಾಸ ಸಪ್ಪಗಿದ್ದ ಲಲಿತೆಯನ್ನು ನೋಡಿ.
ಬಟ್ಟೆ ಹೋಗಿ ಮುಳ್ಳಿನ ಮೇಲೆ ಬಿದ್ದರೂ, ಮುಳ್ಳು ಬಟ್ಟೆ ಮೇಲೆ ಬಿದ್ದರೂ ಬಟ್ಟೆಗೆ ಅಲ್ವಾ ತೊಂದರೆ? ನಡೆದಿದ್ರಲ್ಲಿ ಇಬ್ಬರ ತಪ್ಪು ಇದೆ, ಅದೇ ಭಯ ಆಗ್ತಿದೆ. ನೀವು ಮೋಸ ಮಾಡಲ್ಲ ಅಲ್ವಾ ಎಂದವಳ ಧ್ವನಿ ನಡುಗುತ್ತಿತ್ತು. ಇನ್ನು 15 ದಿನಗಳಲ್ಲಿ ನಿಮ್ಮ ಪರೀಕ್ಷೆ ಅಲ್ವಾ? ನಿಮ್ಮ ಪರೀಕ್ಷೆಗಳು ಮುಗಿದ ತಕ್ಷಣ ಮದುವೆ ಮಾತುಕತೆ, ಸರಿನಾ ಎಂದ ಶ್ರೀನಿವಾಸ. ಲಲಿತೆಗೆ ಈಗ ನಿರಾಳ ಅನಿಸಿ, ಮತ್ತೆ ಇಂದೂನ್ ಕರ್ಕೊಂಡು ಬರಲ್ವಾ ಅಂತ ಕೇಳಿದ್ಲು. ಹೌದು, ಕರ್ಕೊಂಡು ಬರಬೇಕು. ಅಪ್ಪನ ಜೊತೆ ಈಗ ಮಾವ ಕೂಡ ಚುನಾವಣೆ ಕೆಲಸಗಳಲ್ಲಿದ್ದಾರೆ ಎಂದ ಶ್ರೀನಿವಾಸ. ನಾಳೆನೇ ಹೋಗಿ ಕರ್ಕೊಂಡು ಬನ್ನಿ, ಸಿನಿಮಾಗೆ ಮತ್ತೊಂದು ದಿನ ಹೋಗಬಹುದು ಎಂದಳು ಲಲಿತೆ. ಜೀಪು ಹಳ್ಳಿಲಿದೆ, ಬಸ್ಸಲ್ಲಿ ಹೋಗಿ ಕರ್ಕೊಂಡು ಬರಬೇಕು. ಏನು ನಾದ್ನಿ ನೋಡೋಕ್ಕೆ ಅಷ್ಟು ಕಾತರನಾ ಎಂದಾಗ ನಾಚಿದಳು ಲಲಿತೆ. ವಡೆ ತಿಂದು ಮುಗಿಸಿ ಇಬ್ಬರು ಮನೆ ದಾರಿ ಹಿಡಿದರು. ಅಂದು ಸಂಜೆ ಕೂಲಿ ಮುಗಿಸಿಕೊಂಡು ಬಂದ ಕರ್ಣ ಕೊತ ಕೊತ ಕುದಿಯುವಂತೆ ನೀರು ಕಾಯಿಸಿ ಕಡಿಮೆ ಎಂದರೂ ಒಂದು ತಾಸಿಗಿಂತ ಹೆಚ್ಚು ಹೊತ್ತು ಕಲ್ಲಿನಿಂದ ಮೈ ಉಜ್ಜುತ್ತಾ ಸ್ನಾನ ಮಾಡಿದ್ದ. ಕಲ್ಯಾಣಿಯೇ ನೋಡಿ ನೋಡಿ ಸಾಕಾಗಿ, ಇದೇನು ಕುಸೆ ಇವತ್ತು ರಕ್ತ ಬರೋಗಂಟ ಮೈ ಉಜ್ತಿದೀಯಾ, ಆ ನೀರೋ ಅಷ್ಟು ಕುದೀತಿದ್ದಾವೆ ಎಂದಳು. ಮೈ ಕಡ್ತಾ ಬಂದಿತ್ತು ಕಣವ ಎಂದು ಉಜ್ಜುವುದನ್ನು ಮುಂದುವರಿಸಿದ್ದ. ಅಂತೂ ಕೊನೆಗೂ ಕರ್ಣ ಮಜ್ಜನ ಮುಗಿಸಿ ಒಳಗೆ ಬಂದಿದ್ದ. ಮೈ ಒರೆಸಿಕೊಳ್ಳುತ್ತಿದ್ದ ಕರ್ಣನ ಬಳಿ ಬಂದ ಕಲ್ಯಾಣಿ, ದಿಟ ಯೋಳ್ಳ, ಇಟೊತ್ಗಂಟ ಮೈ ತಿಕ್ಕಂಡೆ ಎಂದಳು ಕಲ್ಯಾಣಿ. ಅವೋ, ಕಾಡೊಳಿಗೆ ಹೋಗ್ತೀನಲ್ಲ, ಮನುಷ್ಯರು ಬೆವರಿನ ವಾಸನೆ ಇಟ್ಕೊಂಡು ಯಾವುದಾದ್ರೂ ಕಾಡು ಪ್ರಾಣಿಗಳು ಬಂದರೆ ಅಂತ ಕರ್ಣ ಸಬೂಬು ಹೇಳಿದಾಗ ಕಲ್ಯಾಣಿ ಅದನ್ನು ನಿಜವೆಂದೇ ನಂಬಿದ್ಲು. ಬೆಳಗಿನ ಜಾವವೇ ಎದ್ದ ಕರ್ಣ ಮತ್ತೊಮ್ಮೆ ಸ್ನಾನ ಮಾಡಿ ಕಲ್ಯಾಣಿ ಪೇಟೆಯಿಂದ ತಂದಿದ್ದ ಬಟ್ಟೆ ಹಾಕಿಕೊಂಡು, ಯಾರಾದರೂ ಕೇಳಿದ್ರೆ ಎಲ್ಲೋ ಕಾಟಳಿಕ್ಕೆ ಅಡ್ಡಾಡ್ಕೊಂಡು ಹೋಗಿದ್ದಾನೆ ಅಂತ ಹೇಳು ಎಂದು ಹೇಳಿಕೊಟ್ಟು ತಾಯಿಯ ಆಶೀರ್ವಾದ ತೆಗೆದುಕೊಂಡು ಹೊರಟ. ಗೌಡರ ಮನೆಗೆ ಹೋಗುವ ದಾರಿಯಲ್ಲಿ ಇದ್ದ ಸಿಡಿಲು ಮಾರಿ ಗುಡಿ ಮುಂದೆ ಬಂದು ನಿಂತು, ಅವ್ವ, ನಿನ್ನ ವಿರುದ್ಧ ಹೋಗ್ತಿಲ್ಲ ನಾನು. ಯಾವ ತಾಯಿ ತಾನೇ ಗೇಮೆ ಮಾಡಬೇಡಿ ಅಂತ ಮಕ್ಕಳಿಗೆ ಹೇಳ್ತಾಳೆ ಏಳು? ಆದರೆ ಇಲ್ಲಿ ನಿನ್ನ ಹೆಸರಲ್ಲಿ ಮೋಸ ನಡೀತೈತೆ, ನಿನ್ನ ಕಣ್ಣಿಗೆ ಕಾಣ್ತಿಲ್ವಾ? ಒಂದೊಳ್ಳೆ ಉದ್ದೇಶ ಇಟ್ಕೊಂಡು ನಿನ್ನ ಗಡಿ ದಾಟಿ ಒರಿಕೊಂಟಿವ್ನಿ, ಜೊತೆಯಾಗಿ ಬಾರವ್ವ ಎಂದು ಭಕ್ತಿಯಿಂದ ಕೈಮುಗಿದು ಗುಡಿಯ ಹೊಸ್ತಿಲಲ್ಲಿದ್ದ ಕುಂಕುಮವನ್ನು ತೆಗೆದುಕೊಂಡು ತಿಲಕವಿಟ್ಟುಕೊಂಡು ಹೂವೊಂದನ್ನು ಕಿವಿಗಿಟ್ಟುಕೊಂಡು ಹೊರಟ. ನಿಧಾನವಾಗಿ ಗೌಡರ ಮನೆಯ ಗೇಟು ದಾಟಿ ಒಳಬಂದು ಮಾಡಿನಲ್ಲಿ ನಿಲ್ಲಿಸಿದ್ದ ಜೀಪಿನ ಹಿಂದಿನ ಸೀಟ್ನಲ್ಲಿ ಹತ್ತಿ ಕಾಣದಂತೆ ಮುದುರಿ ಕುಳಿತುಕೊಂಡ. ಗೌಡ ಸತ್ರು ಇದ್ರ ಮ್ಯಾಕ್ ಹತ್ತಿಸ್ತಿರ್ಲಿಲ್ಲ ಎಂದುಕೊಳ್ಳುತ್ತಾ ಅರ್ಧ ತಾಸಿನಲ್ಲಿ ಇಂದುಮತಿ ಹೊರಟು ಬಂದಾಗ ಚೆನ್ನಯ್ಯನಿಗೆ ಕರ್ಣ ಕಾಣದಂತೆ ಸೀಟು ಇಂದುಮತಿ ಮರೆಯಾಗಿದ್ರು. ಕರ್ಣ ಕೊಂಚ ಕತ್ತು ನಿಗುರಿಸಿ ರಸ್ತೆಯನ್ನ ನೋಡ್ಕೊಳ್ತಾ ಇದ್ದ. ಇಂದುಮತಿ ಚೆನ್ನಯ್ಯನನ್ನ ಮಾತಿಗೆ ಎಳೆದಿದ್ಲು. ಜೀಪು ಕಾಫಿ ತೋಟದ ಮಣ್ಣಿನ ರಸ್ತೆಯನ್ನು ದಾಟಿ ಮುಖ್ಯ ರಸ್ತೆಗೆ ಇಳಿದಿತ್ತು. ಕರ್ಣ ಜಾಗರೂಕತೆಯಿಂದ ರಸ್ತೆಯನ್ನ ನೋಡಿಕೊಳ್ಳುತ್ತಿದ್ದ. ಎಡ ಬಲ ನೇರ ತಿರುವು ರಸ್ತೆ ಮಾರ್ಗವನ್ನು ಅಂತೂ ಪೇಟೆ ತಲುಪಿದ್ರು.
ಚೆನ್ನಯ್ಯನಿಗೆ ಗೌಡರಷ್ಟು ಚೆನ್ನಾಗಿ ಜೀಪ್ ಓಡಿಸೋದಿಕ್ಕೆ ಬರ್ತಾ ಇರಲಿಲ್ಲ. ನೇರವಾಗಿ ಇಂದುಮತಿಯ ಕಾಲೇಜಿನ ಬಳಿ ಜೀಪು ನಿಲ್ಲಿಸಿದ್ದ. ಇಂದುಮತಿ ಕೆಳಗಿಳಿದು ಸುತ್ತ ಒಮ್ಮೆ ನೋಡಿದ್ಲು. ಎಷ್ಟು ದಿನ ಆಗಿತ್ತು ಕಾಲೇಜ್ ನೋಡಿ ಎನ್ನೋ ಹಾಗೆ. ಅಮ್ಮೋರೆ ಮುಂದೆ ಎಂದ ಚೆನ್ನಯ್ಯ. ಚೆನ್ನಯ್ಯ ಹೋಗು, ಇಲ್ಲೇ ಹತ್ತಿರದಲ್ಲಿ ಜನತಾ ಹೋಟೆಲ್ ಇದೆ, ಕಾಫಿ ಕುಡ್ಕೊಂಡು ಬಾ, ಇನ್ನೂ ಯಾರೂ ಬಂದಿಲ್ಲ ಕಾಲೇಜಲ್ಲಿ, ಅಷ್ಟರಲ್ಲಿ ನಾನು ವಿಚಾರಿಸ್ತೀನಿ ಎಂದು ಚೆನ್ನಯ್ಯನನ್ನು ಅಲ್ಲಿಂದ ಸಾಗ ಹಾಕಿದ್ಲು. ನಂತರ ಕರ್ಣನನ್ನು ಜೀಪಿನಿಂದ ಇಳಿಸಿ ಹತ್ತಿರವೇ ಇದ್ದ ಪರಿಚಯದ ಹೂವು ಮಾರುವ ಹೆಂಗಸಿನ ಬಳಿ, ಅಕ್ಕ ಇವನನ್ನು ಒಂದು ಸ್ವಲ್ಪ ಇಲ್ಲೇ ಕೂರಿಸ್ಕೊಂಡಿರು, ಯಾರಿಗೂ ಕಾಣ್ದಂಗೆ ಅಂಗಡಿ ಒಳಗಡೆ ಬರ್ತೀನಿ ಎಂದಳು. ಆಕೆಗೆ ಇಂದುಮತಿ ಚೆನ್ನಾಗೇ ಪರಿಚಯ. ಯಾವಾಗ ಹೂ ಕೊಂಡ್ರೂ 1 ರೂಪಾಯಿ ಹೆಚ್ಚಿಗೆ ಕೊಡ್ತಿದ್ರಿಂದ ಆಕೆ ಕೂಡ ಒಪ್ಕೊಂಡ್ಲು. ಕರ್ಣ ಹೋಗು, ಅಂಗಡಿ ಒಳಗಡೆ ಕೂತಿರು, ನಾನು ಕಾಲೇಜ್ ಒಳಗಡೆ ಹೋಗಿ ಬರ್ತೀನಿ ಎಂದು ಇಂದುಮತಿ ಹೇಳಿದ್ರೆ ಪೇಟೆಯ ಅಂಗಡಿಗಳು, ವಾಹನಗಳ ಓಡಾಟವನ್ನು ಬೆದರು ಕಣ್ಣಿನಿಂದ ನೋಡುತ್ತಿದ್ದ ಕರ್ಣ ಎಳೆಗರುವಿನಂತೆ ನೋಡ್ದ. ಅವನ ಮುಖಭಾವವನ್ನು ಅರ್ಥ ಮಾಡಿಕೊಂಡ ಇಂದುಮತಿ, 10 ನಿಮಿಷ ಹಿಂಗೆ ಹೋಗಿ ಬರ್ತೀನಿ, ಇಲ್ಲೇ ಕೂತಿರು ಎಂದಾಗ ಮಕ್ಕಳಂತೆ ಗೋಣಾಡಿಸಿ ಒಪ್ಕೊಂಡು ಅಂಗಡಿ ಒಳಗೆ ಹೋಗಿ ಮುದುರಿ ಕುಳಿತ. ಕಾಲೇಜಿನ ಒಳಗೆ ಹೋದ ಇಂದುಮತಿ ನೇರ ಪ್ರಾಂಶುಪಾಲರ ಕೊಠಡಿಗೆ ಹೋಗಿ ನೋಡಿದ್ಲು. ಪ್ರಾಂಶುಪಾಲರು ಇಂದುಮತಿಯ ಆರೋಗ್ಯ ವಿಚಾರಿಸಿ ಪರೀಕ್ಷೆಗೆ ಹಣ ಕಟ್ಟಲು ಫಾರ್ಮ್ ಕೊಟ್ಟರು. ಹೊರಬಂದ ಇಂದುಮತಿ ಲಲಿತೆಯನ್ನು ಭೇಟಿಯಾಗಲು ಕ್ಲಾಸ್ ರೂಮ್ ಕಡೆ ಹೋಗುವಾಗಲೇ ಲಲಿತೆ ಎದುರಾದಳು. ಬಹಳ ದಿನಗಳ ನಂತರ ಭೇಟಿಯಾದ ಗೆಳತಿಯರಿಬ್ಬರು ತಬ್ಬಿ ಮಾತನಾಡಿಸಿಕೊಂಡು ಆಮೇಲೆ, ಬಾ ಇವತ್ತು ನಿನಗೂ ಕಾಲೇಜಿಗೆ ರಜಾ ಎಂದಳು ಇಂದುಮತಿ. ಲಲಿತೆಗೂ ಕೂಡ ಆಡಲು ಸಾಕಷ್ಟು ಮಾತುಗಳು ಇದ್ದುದರಿಂದ ಇಂದುಮತಿಯ ಜೊತೆನೇ ಹೊರಟ್ಲು. ಹೋಗುವ ದಾರಿಯಲ್ಲಿ ನಿಮ್ಮಣ್ಣ ಸಿಕ್ಕಿದ್ರು ಇಂದು, ಪರೀಕ್ಷೆ ಕಟ್ಟಬೇಕು, ಇಂದುನ ಕರ್ಕೊಂಡು ಬನ್ನಿ ಅಂತ ಹೇಳಿದೆ. ಅವರು ಬಹುಶಃ ನಿಮ್ಮ ಹಳ್ಳಿಗೆ ಹೋಗಿದ್ದಾರೆ ಇವತ್ತು ಬೆಳಗ್ಗೆ ಎಂದಳು ಲಲಿತೆ. ಏನು, ಅಣ್ಣ ಹಳ್ಳಿಗೆ ಹೋಗಿದ್ದಾನಾ? ಅಪ್ಪ ಮಾವ ಚುನಾವಣೆ ಕೆಲಸದಲ್ಲಿರ್ತಾರೆ ಎಂದ ಇಂದುಮತಿ ಮನಸ್ಸಿನಲ್ಲೇ, ದೇವ್ರೇ ನೀನು ನನ್ನ ಪರವಾಗೇ ಇದ್ದೀಯಾ ಎಂದು ಕೈ ಮುಗಿದಳು. ಚೆನ್ನಯ್ಯ ಆಗಲೇ ಕಾಫಿ ಕುಡಿದು ಬಂದು ಜೀಪಿನ ಬಳಿ ನಿಂತಿದ್ದ. ಅಲ್ಲಿಗೆ ಬಂದ ಇಂದುಮತಿ, ಚೆನ್ನಯ್ಯ, ಶ್ರೀನಿವಾಸಣ್ಣ ಹಾಡಿಗೆ ಹೋಗಿದ್ದಾನಂತೆ, ಇಲ್ಲಿ ಜಾಸ್ತಿ ಹೊತ್ತು ಜೀಪ್ ನಿಲ್ಲಿಸೋ ಆಗಿಲ್ಲ, ನನ್ನ ಕೆಲಸ ಇದೆ ಸಂಜೆವರೆಗೂ, ಏನು ಮಾಡ್ತೀರಾ ಎಂದಳು. ಚಿಕ್ಕಮ್ಮೋರೆ, ನನಗೆ ಪೇಟೆ ರಸ್ತೆಲೆಲ್ಲ ಗೌಡ್ರಂಗೆ ಜೀಪ್ ಓಡ್ಸೋಕ್ಕೆ ಬರಲ್ಲ ಎಂದು ಕಿವಿ ಕೆರೆದುಕೊಂಡ ಚೆನ್ನಯ್ಯ. ಅವಳಿಗೆ ಚೆನ್ನಾಗಿ ಅರ್ಥವಾಗಿತ್ತು. ಕೈಗೆ 100ರ ನೋಟೊಂದನ್ನು ಕೊಟ್ಟು, ಮನೆ ಹತ್ರ ಇದೆಯಲ್ಲ ಅಲ್ಲಿ ಹೋಗಿ ಕಾಂಪೌಂಡ್ ಒಳಗಡೆ ಜೀಪ್ ನಿಲ್ಲಿಸಿ ಆಟೋದಲ್ಲಿ ಓಡಾಡು, ಎಲ್ಲೋಗ್ತೀಯಾ ಎಂದಳು. ಚಿಕ್ಕಮ್ಮೋರೆ, ಟೆಂಟ್ನಲ್ಲಿ ಸಿನಿಮಾ ನೋಡಬೇಕು ಅಂತ ಆಸೆ, ಹಾಗೆಯ ಪಕ್ಷದ ಕಚೇರಿ ತಾವು ಹೋಗಿ ಗೌಡ್ರು ಸಿಗ್ತಾರಾ ನೋಡ್ತೀನಿ ಎಂದ ಚೆನ್ನಯ್ಯ. ಸರಿ ಹಾಗೆ ಮಾಡು, ಸಂಜೆ 6 ಗಂಟೆಗೆ ಮನೆ ಹತ್ರ ಬಾ, ನನ್ನ ಹತ್ರ ಮನೆ ಬೀಗದ ಕೈ ಇದೆ, ಅತ್ತೆ ಕೊಟ್ಟಿದ್ದಾರೆ, ನನ್ನ ಕೆಲಸಗಳನ್ನು ಮುಗಿಸ್ಕೊಂಡು ಮನೇಲಿರ್ತೀನಿ ಎಂದಳು ಇಂದುಮತಿ.
ಕೈಗೆ ಹಣ ಬಂದಿದ್ದೇ ಚೆನ್ನಯ್ಯ ಸಮಯ ವ್ಯರ್ಥ ಮಾಡದೆ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ಇಂದುಮತಿಯ ಬಳಿ ಟೆಂಟ್ ಸಿನಿಮಾವೆಂದು ಸುಳ್ಳು ಹೇಳಿದ್ದ. ಆದರೆ ಗೌಡರ ಜೊತೆ ಬಂದು ಪರಿಚಯ ಇದ್ದ ಮಿಲಿಟರಿ ಹೋಟೆಲ್ ಒಂದಕ್ಕೆ ಹೋಗಿ ಚೆನ್ನಾಗಿ ತಿಂದು ವೇಶ್ಯೆ ಮನೆಗೆ ಹೋಗಿದ್ದ. ಜೀಪು ಹೋದ ಬಳಿಕ ಸಮಾಧಾನದ ನಿಟ್ಟುಸಿರು ಬಿಟ್ಟ ಇಂದುಮತಿ ಹೂವಿನ ಅಂಗಡಿ ಬಳಿ ಬಂದು ಕರ್ಣನನ್ನ ಹೊರಗೆ ಕರೆದು ಅಂಗಡಿಯವಳಿಗೆ 5 ರೂಪಾಯಿ ಬಕ್ಷೀಸು ಕೊಟ್ಟಾಗ ಸಂತೃಪ್ತಳಾದಳು. ಆದರೆ ಗಾಬರಿಯಾಗುವ ಸರದಿ ಲಲಿತೆಯದ್ದಾಗಿತ್ತು. ಇಂದು, ಯಾರಿವನು, ಇವನ್ಯಾಕಿಲ್ಲಿದ್ದ ಎಂದು ಕೇಳಿದ್ದಳು ಲಲಿತೆ. ನಿನ್ನ ಹತ್ರ ತುಂಬ ಮಾತಾಡೋದಿದೆ ಅಂತ ಹೇಳ್ತಾ ಇದ್ನಲ್ವಾ, ಬಾ ಇವಾಗೆಲ್ಲ ಹೇಳ್ತೀನಿ ಎಂದು ಕರ್ಣನ ಕೈ ಹಿಡಿದುಕೊಂಡು ಜನತಾ ಹೋಟೆಲ್ ಕಡೆ ನಡೆದಳು ಲಲಿತೆ. ಎದುರಿಗೆ ವಾಹನಗಳು ಬಂದಾಗ ಹೆದರಿ ಕರ್ಣ ಆಸರೆಗೆ ಇಂದುಮತಿಯ ಭುಜ ಹಿಡಿದುಕೊಳ್ತಿದ್ರೆ ಇಂದುಮತಿ ಅವನ ಎದೆಗೆ ಒರಗುತ್ತಿದ್ದಳು. ಹೋಟೆಲ್ಗೆ ಹೋಗಿ ಕೊನೆಯ ಟೇಬಲ್ನಲ್ಲಿ ಲಲಿತೆ ಇಂದುಮತಿ ಅಕ್ಕಪಕ್ಕ ಕುಳಿತರೆ ಕರ್ಣ ಕೆಳಕ್ಕೆ ಕೂರಲು ಹೋದವನನ್ನ ಭುಜ ಹಿಡಿದು ಕುರ್ಚಿ ಮೇಲೆ ಕೂರಿಸಿದ್ಲು ಇಂದು. ಸರ್ವರ್ ಬಂದಾಗ ಎಲ್ಲ ತಿಂಡಿಗಳನ್ನು ಒಂದೊಂದು ಪ್ಲೇಟ್ ಕರ್ಣನಿಗಾಗಿ, ತನಗೆ ಲಲಿತೆಗಾಗಿ 2 ಮಸಾಲೆ ದೋಸೆ ಹೇಳಿದ್ಲು. ಹಾಡಿಯ ಹುಂಬ ಹಾವಾಡಿಗ ಕರ್ಣ ಪಟ್ಟಣದ ರಂಗನ್ನು ಮಾತು ಬಾರದವನಂತೆ ಪಿಳಿ ಪಿಳಿ ಕಣ್ಣು ಬಿಡುತ್ತಾ ನೋಡ್ತಾ ಇದ್ದ. ಇಂದುಮತಿ ಒಬ್ಳೇ ಇದ್ದಿದ್ರೆ ಮಾತನಾಡ್ತಾ ಇದ್ನೇನೋ, ಲಲಿತೆಯೂ ಇದ್ದಿದ್ರಿಂದ ಮೌನದ ಮೊರೆ ಹೋಗಿದ್ದ. ಆರ್ಡರ್ ಮಾಡಿದ ತಿಂಡಿಗಳಿಗಾಗಿ ಕಾಯುವಾಗ ಕರ್ಣ, ಇವಳು ನನ್ನ ಗೆಳತಿ ಲಲಿತೆ ಅಂತ ಎಂದು ಇಂದು ಪರಿಚಯ ಮಾಡಿಕೊಟ್ರೆ ಕರ್ಣ ಎದ್ದು ನಡುಬಾಗಿಸಿ ನಮಸ್ಕರಿಸಲು ಹೋದರೆ ಇಂದುಮತಿ ಅವನನ್ನು ತಡೆದು ಕೈ ಮುಗಿದು ನಮಸ್ಕರಿಸಲು ಹೇಳಿಕೊಟ್ಟಳು. ಏನು ಅವಾಗಿಂದ ಇವನು ಯಾರು ಅಂತ ತಲೆಯಲ್ಲಿ ಪ್ರಶ್ನೆ ಓಡ್ತಿದೆ ಅಲ್ವಾ? ಇವನು ಕರ್ಣ ಅಂತ, ನಮ್ಮೂರವನೇ. ಈಗ ಸದ್ಯಕ್ಕೆ ಇಷ್ಟು ಸಾಕು, ಮನೆಗೆ ಹೋದ್ಮೇಲೆ ವಿವರವಾಗಿ ಹೇಳ್ತೀನಿ ಎಂದಳು ಇಂದುಮತಿ. ಕರ್ಣ ಹೋಟೆಲ್ ಸುತ್ತ ನೋಡುತ್ತಿದ್ದ. ಕುರ್ಚಿಗಳ ಮೇಲೆ ಕುರಿತು ತರಹೇವಾರಿ ತಿಂಡಿ ತಿನ್ನುತ್ತಿದ್ದ ಜನಗಳನ್ನು ಅಚ್ಚರಿ ನೋಡುವಂತೆ ನೋಡುತ್ತಿದ್ದ. ಆರ್ಡರ್ ಮಾಡಿದ ತಿಂಡಿಗಳು ಬಂದಿದ್ವು. ಗಂಜಿ, ಮುದ್ದೆ, ರೊಟ್ಟಿ ಬಿಟ್ಟು ಮತ್ತೇನನ್ನೂ ನೋಡದ ಕರ್ಣನಿಗೆ ಎದುರಿಗಿದ್ದ ತಿಂಡಿಗಳು ಒಂದೂ ಗೊತ್ತಿಲ್ಲ. ಮಸಾಲೆ ದೋಸೆ, ಇಡ್ಲಿ, ವಡೆ, ಪೂರಿ, ಉಪ್ಪಿಟ್ಟು, ಕೇಸರಿ ಬಾತ್, ಪಲಾವ್, ಮೈಸೂರು ಪಾಕ್, ಜಾಮೂನು. ಇಂದುಮತಿ ಒಂದೊಂದಾಗಿ ಹೆಸರು ಹೇಳಿ ಎಲ್ಲ ತಿಂಡಿಗಳನ್ನು ಹೇಗೆ ತಿನ್ನುವುದೆಂದು ಒಂದೊಂದು ತುತ್ತು ಅವನ ಬಾಯಿಗಿಟ್ಟಳು. ಚಮಚದಲ್ಲಿ ತಿನ್ನಲು ಬರದೆ ಮುಖ ನೋಡಿದಾಗ ಕೈಯಲ್ಲೇ ತಿನ್ನು ಪರವಾಗಿಲ್ಲ ಎಂದಳು. ಕರ್ಣ ಇಂದುಮತಿ ತೋರಿಸಿಕೊಟ್ಟಂತೆ ಎಲ್ಲ ತಿಂಡಿಗಳನ್ನು ತಿಂದು ಖಾಲಿ ಮಾಡ್ದ. ಮತ್ತೇನಾದರೂ ತಿಂತೀಯಾ ಎಂದು ಕೇಳಿದ್ಲು ಇಂದು. ಬ್ಯಾಡ, ಹೊಟ್ಟೆ ತುಂಬ್ತು. ಇದೇ ಮೊದಲನೇ ಕಿತ ಇಂಥವನ್ನೆಲ್ಲ ತಿಂದಿದ್ದು. ಸಾರಿನ ಮುಖ ಕಾಣದೆ ಹೆಸ್ರು ಕಿವುಚ್ಕೊಂಡು ತಿನ್ನೋರು ನಾವು. ಉಪ್ಪನಣ್ಣೆ ನಮಗೆ ಅಮೃತ. ಅಂಥದ್ರಲ್ಲಿ ಇವುಗಳಿಗೆ ಹೆಸರೇ ಗೊತ್ತಿಲ್ಲ ನನಗೆ ಎಂದ ಕರ್ಣನ ಕಣ್ಣುಗಳಲ್ಲಿ ಮೊದಲ ಬಾರಿ ನೀರಾಡಿತ್ತು. ಸುತ್ತಲಿನ ನಾಗರಿಕ ಜನಗಳನ್ನು, ಅವರ ವೇಷಭೂಷಣಗಳನ್ನು ನೋಡಿ ನಾವೆಷ್ಟು ಹಿಂದುಳಿತಿದ್ದೀವಿ ಎಂದು ಅವನಿಗೆ ಅರಿವಾಗಿತ್ತು.
ಕರ್ಣನ ಮನಸ್ಸಿನ ಭಾವನೆಗಳ ಪ್ರತಿ ಮಾತು ಇಂದುಮತಿಗೆ ಅರ್ಥವಾಗುತ್ತಿತ್ತು. ಹಾಗಾದರೆ ಕಾಫಿ ಕುಡಿಯೋಣ ಎಂದು ಕಾಫಿ ತರಿಸಿದ್ಲು. ತೆಂಗಿನ ಚಿಪ್ಪು ಅಲ್ಯೂಮಿನಿಯಂ ಲೋಟದಲ್ಲಿ ಹಾಲಿಲ್ಲದ ಕಾಫಿ ಕುಡಿದು ಅಭ್ಯಾಸವಿದ್ದ ಕರ್ಣನಿಗೆ ಪಿಂಗಾಣಿ ಸಾಸರ್ನಲ್ಲಿ ಗಟ್ಟಿ ಹಾಲಿನ ಕಾಫಿ ತಂದಾಗ ಮುಖ ನೋಡ್ದ. ಇಲ್ಲಿ ಹೀಗೆ ಎಂದು ಇಂದುಮತಿ ಪ್ಲೇಟ್ಗೆ ಹಾಕ್ಕೊಂಡು ಕುಡಿಯೋದಕ್ಕೆ ತೋರಿಸಿದ್ಲು. ಅವನಿಗೆ ಕಪ್ನಲ್ಲಿ ಹಿಡಿತ ಸಿಗದು ಎಂದು ಗೊತ್ತಿದ್ರಿಂದ. ಆದರೆ ಕರ್ಣ ಬುದ್ಧಿವಂತ. ಅಕ್ಕಪಕ್ಕದವರು ಕಪ್ಪಿನ ಹಿಡಿಕೆ ಹಿಡಿದು ಕುಡಿಯೋದನ್ನು ನೋಡಿ ತಾನೂ ಹಾಗೆ ಕುಡಿಯಲು ಪ್ರಯತ್ನಿಸಿ ಕುಡಿದ. ನಾಲ್ಗೆ ಸುಟ್ಕೊಂಡ್ರೂ ಬಿಡದೆ. ಬಿಲ್ ಕೊಟ್ಟು ಹೊರಬಂದಾಗ, ಈಗಲಾದರೂ ಹೇಳೆ, ಏನು ನಡೀತಿದೆ ಎಂದಳು ಲಲಿತೆ. ನಿಂಗೆ ಹೇಳ್ತೀನಿ ಅನ್ನಲ್ಲ, ಬಾ, ಮೊದಲು ಕರ್ಣನಿಗೆ ಪೇಟೆ ತೋರಿಸ್ಬೇಕು ಎಂದು ಕರ್ಣನಿಗೆ ಪ್ರತಿ ಅಂಗಡಿಗಳನ್ನು ತೋರಿಸುತ್ತಾ ಎಲ್ಲೆಲ್ಲಿ ಏನೇನು ಸಿಗುತ್ತೆ ಅಂತ ಹೇಳ್ಕೊಂಡು ನಡೀತಾ ಇದ್ಲು ಇಂದುಮತಿ. ಇಲ್ಲಿ ಯಾವುದಾದ್ರೂ ಅಂಗಡೀಲಿ ಮೂಟೆ ಹೊರೋ ಕೆಲಸ ಮಾಡಿದ್ರೂ ಸಾಕಲ್ವಾ, ದುಡ್ಡು ಕೊಡ್ತಾರೆ, ಉಣ್ಣಕ್ಕೆ ಹೋಗ್ಬೋದಲ್ವಾ, ಅದಕ್ಕೆ ಏನಂತಾರೆ ಎಂದ ಕರ್ಣ. ಅದಕ್ಕೆ ಹೋಟೆಲ್ ಅಂತಾರೆ ಇಂದುಮತಿ ಹೇಳಿದ್ರೆ, ಯವಿ ಯವಿ ಏಟ್ ಸಂದಾಗದೆ ಪ್ಯಾಟೆ, ನಂಗೆ ಇಲ್ಲೇ ಎಲ್ಲಾದರೂ ಕೆಲಸ ಕೊಡಿಸು, ಇಲ್ಲೇ ಇದ್ಬಿಡ್ತೀನಿ ಎಂದ ಕರ್ಣ. ನಿಂಗೆ ಬಟ್ಟೆ ಚಪ್ಪಲಿ ಕೊಡಿಸ್ಲಾ ಎಂದಳು ಇಂದುಮತಿ. ಅದೆಲ್ಲ ಬ್ಯಾಡ, ಹಾಡಿಲ್ ಹಾಕೊಂಡ್ರೆ ಅನುಮಾನ ಪಡ್ತಾರೆ ಎಂದ ಕರ್ಣ. ಹಾಗಾದರೆ ಸೊಪ್ಪು ತರಕಾರಿ ಮೆಣಸಿನ್ಕಾಯಿ ಬೀಜಗಳನ್ನು ಕೊಡಿಸ್ಲಾ? ನೀನು ಭೂಮಿ ಮಾಡಿದ್ದೀಯಲ್ಲ, ಅಲ್ಲಿ ಬೆಳಿ, ಮನೆಗೆ ಬೇಕಾದಷ್ಟು ಎಂದಳು ಇಂದುಮತಿ. ಹಾಂ ಕೊಡಿಸು, ಬೆಳಿತೀನಿ ಎಂದ ಕರ್ಣ. ನಿನಗೆ ಅಳ್ತಿ ಬ್ಯಾಸರ ಮಾಡ್ಕೋಬೋದು ಅಮ್ಮೋರೆ, ಬ್ಯಾಸರ ಮಾಡ್ಕೋಬೇಡಿ, ನಾನು ಇದೇ ಮೊದಲನೇ ಕಿತ ಪ್ಯಾಟೆಗೆ ಬಂದಿರೋದು ಎಂದ ಕರ್ಣ. ಇಲ್ಲ, ಬೇಜಾರೇನಿಲ್ಲ ಎಂದಳು ಲಲಿತೆ. ಇಂದುಮತಿ ಕರ್ಣನಿಗಾಗಿ ತರಕಾರಿ, ಸೊಪ್ಪಿನ ಬೀಜಗಳು, ಒಂದು ಬ್ಯಾಟ್ರಿ, ಒಂದು ಜೊತೆ ಬೂಟ್ಸ್, ಶಾಲು, ಸ್ವೆಟರ್ ಕೊಡಿಸಿ, ರಾತ್ರಿ ಭೂಮಿ ಕಡೆ ಹೋಗುವಾಗ ಇದನ್ನು ಬಳಸು, ಈ ಬೂಟ್ಸ್ ಅಲ್ಲಿ ಹಾಕೋ, ಹಾಡಿಯಲ್ಲಿ ಯಾರೂ ನೋಡಲ್ಲ ಎಂದಳು. ಕರ್ಣ ಸರಿ ಎಂದು ತಲೆಯಾಡಿಸಿದ್ದ. ನಿಂಗೆ ಸಿನಿಮಾ ತೋರಿಸೋಣ ಅಂದರೆ ಚೆನ್ನಯ್ಯ ಎಲ್ಲೋಗಿರ್ತಾನೋ, ಅಕಸ್ಮಾತ್ ಅಲ್ಲೇನಾದರೂ ಸಿಕ್ಕಿ ಬಿದ್ದರೆ ಅಂತ. ಇನ್ನೂ ಓಡಾಡ್ತೀಯಾ ಪೇಟೆಲಿ ಎಂದಳು ಇಂದುಮತಿ. ಎತ್ ಕಡೆ ನೋಡಿದ್ರೂ ಒಂದೇ ಥರ ಕಾಣುತ್ತೆ ರಸ್ತೆಗಳು. ಎಲ್ಲ ಅಂಗಡಿ ಮುಂದೆ ಏನು ನೇತಾಕಿದ್ದಾರೆ, ಏನದು, ದಾರಿ ನೋಡ್ಕೊಂಡಿವ್ನಿ, ಬತ್ತೀನಿ ತಗ ನಾನು ಎಂದ ಕರ್ಣ. ಅವು ಬೋರ್ಡ್ಗಳು, ಹಾಗಂದರೆ ಅದು ಏನು ಅಂಗಡಿ ಅಂತ ಬರೆದಿದ್ದಾರೆ ಎಂದು ನೆನಪು ಮಾಡಿಕೊಂಡು ಕರ್ಣನಿಗಾಗಿ ಸ್ಲೇಟು ಬಳಪವನ್ನು ಕೊಂಡಳು. ಹಾಗಾದರೆ ಬಾ, ಮನೆಗೆ ಹೋಗೋಣ ಎಂದು ಆಟೋ ಸ್ಟ್ಯಾಂಡಿಗೆ ಬಂದು ಆಟೋ ಹತ್ತಿಸಿದ್ಲು. ಕರ್ಣನಿಗೆ ಎಲ್ಲದೂ ಹೊಸದು, ಸೋಜಿಗ ಅಚ್ಚರಿಯಿಂದ ನೋಡ್ತಾ ಇದ್ದ. ಮನೆ ಮುಂದೆ ಆಟೋ ಇಳಿದು ಚಾರ್ಜ್ ಕೊಟ್ಟು ಗೇಟು ದಾಟಿ ಒಳ ಹೋಗುತ್ತಲೇ ಮನೆ ಮುಂದಿದ್ದ ಗಾರ್ಡನ್ನಲ್ಲಿ ಕುಳಿತ ಕರ್ಣ. ಹಾಡಿಯಲ್ಲಿ ಗೌಡರ ಮನೆಯೊಳಗೆ ಹೋಗುವಂತಿರಲಿಲ್ವಲ್ಲ, ಆದ್ರಿಂದ.
ಇದೆಲ್ಲಿಂದ ಹಿಡ್ಕೊಂಡು ಬಂದೆ ಇಂದು ಇವನನ್ನ ಎಂದಳು ಲಲಿತೆ. ಶ್ ಇರು ಎಂದು ಕರ್ಣನ ತೋಳು ಹಿಡಿದು ಎಬ್ಸಿ, ಕರ್ಣ ಮನೆಯೊಳಗೆ ಬರಬಾರ್ದು ಅನ್ನೋದೆಲ್ಲ ಅಲ್ಲಿ, ಇಲ್ಲಲ್ಲ, ಬಾ ಒಳಗೆ ಎಂದು ಬೀಗ ತೆಗೆದು ಒಳಗೆ ಕರೆದುಕೊಂಡು ಹೋದ್ಲು. ಕರ್ಣ ಹೊರಗಿನಿಂದ ಗೌಡರ ಮನೆ ನೋಡಿದ್ದ ಅಷ್ಟೇ. ಇದೇ ಮೊದಲು ಇಂಥದ್ದೊಂದು ಮನೆ ಒಳಗಡೆ ಹೋಗ್ತಾ ಇರೋದು. ಮನೆಯ ಮೂಲೆ ಮೂಲೆಯನ್ನು ಅಚ್ಚರಿಯಿಂದ ನೋಡ್ತಾ ಇದ್ದ. ಪಾನ್ ಮಾಡ್ಕೊಡ್ಲಾ, ಕುಡಿತೀಯಾ ಎಂದಳು ಇಂದುಮತಿ. 3 ದಿನ ಉಣ್ಣ ಅಷ್ಟು ಉಂಡಿದ್ದೀನಿ, ಬ್ಯಾಡ, ನಾನಿಲ್ಲೇ ಕೂತ್ಕತೀನಿ ಎಂದು ನೆಲದ ಮೇಲೆ ಕುಳಿತವನನ್ನು ನೋಡಿ, ನೀನು ಕೆಳಗೆ ಕೂರು ಅಂತ ಯಾರು ಹೇಳಿದ್ದು ಎಂದು ಕುರ್ಚಿಯ ಮೇಲೆ ಕೂರಿಸಿದ್ಲು. ನೀವು ಗೆಳ್ತೀರ್ ಮಾತಾಡಿ, ನಾನು ಹೊರಗಡೆ ನಿಂತ್ಕಂತೀನಿ ಎಂದ ಕರ್ಣ. ಹೊರಗೆ ಬೇಡ, ಬಾ, ನನ್ನ ಕೋಣೆಯಲ್ಲಿ ಮಲ್ಕೋ, ಜೀಪಲ್ಲೂ ಮೈ ಹಿಡಿ ಮಾಡ್ಕೊಂಡು ಕೂತ್ಕೊಂಡು ಬಂದಿದ್ದೀಯಾ ಎಂದು ತನ್ನ ಕೋಣೆಗೆ ಕರೆದುಕೊಂಡು ಹೋಗಿ ಮಂಚದ ಮೇಲೆ ಮಲಗು ಎಂದಳು ಇಂದುಮತಿ. ಈಟ್ ಮೆತ್ತಗೈತೆ, ನಂಗೆ ಯಾವತ್ತೂ ಹಾಸಿಗೆ ಮೇಲೆ ಮಕ್ಕಂಡ ಅಭ್ಯಾಸ ಇಲ್ಲ ಎಂದ ಕರ್ಣ. ಇವತ್ತು ಮಲ್ಕೋ, ನನ್ನ ಗೆಳತಿ ಹತ್ರ ಮಾತಾಡ್ತಾ ಇರ್ತೀನಿ, ಅಕಸ್ಮಾತ್ ಯಾರಾದರೂ ಬಂದರೂ ಗೊತ್ತಾಗಲ್ಲ ಎಂದು ಕರ್ಣನನ್ನು ಮಲಗಿಸಿ ಹೊದಿಕೆ ಹೊದಿಸಿ ಬಂದ ಇಂದುಮತಿ ಲಲಿತೆಯ ಮುಂದೆ ಕುಳಿತಳು. ಈಗಲಾದರೂ ಮಾತಾಡಬಹುದಾ ಇಂದು, ಯಾರವನು, ಏನಿದೆಲ್ಲ ಅಂತ ಕೇಳಿದ್ಲು ಲಲಿತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.